ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರ್ಜಾ ವಂದೇ ಮುಕುಂದ ಪ್ರಿಯಾಂ. ಮಾತಾ ಮಹಾಲಕ್ಷ್ಮೀ ನಮೋ ನಮಃ. ನಮಸ್ಕಾರ. ಸಿರಿ ಜ್ಞಾನ ಯೂಟ್ಯೂಬ್ ಚಾನೆಲ್ನ ಸಿರಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ವೈದಿಕ ಜ್ಯೋತಿಷ್ಯದ ರಹಸ್ಯಗಳು, ಆಧ್ಯಾತ್ಮಿಕ ಜ್ಞಾನ, ನಿಮ್ಮ Rashi bhavishya, ನಕ್ಷತ್ರಗಳ ಪ್ರಭಾವ, ಗ್ರಹಗಳ ಚಲನೆ ಮತ್ತು ಗೋಚಾರ ಫಲ, ನಿಮ್ಮ ಎಲ್ಲ ಸಂಕಷ್ಟಗಳ ಗೆಲ್ಲುವ ಸರಳ ಸೂತ್ರ, ಮಂತ್ರ, ಯಂತ್ರ, ತಂತ್ರಗಳ ಪರಿಹಾರ, ಮತ್ತೆ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವ ಸ್ಪಷ್ಟ ನಿರ್ದೇಶನ ಕೊಡ್ತಕ್ಕಂತಹ ಈ ಕಾರ್ಯಕ್ರಮ ನಿಮ್ಮ ಬದುಕಿಗೆ ಹೊಸ ಚೈತನ್ಯ ಹಾಗೂ ಹೊಸ ಆಯಾಮವನ್ನು ನೀಡುವ ಶಕ್ತಿ ಹೊಂದಿದೆ. ಹಾಗಾದ್ರೆ ಬನ್ನಿ, ಒಟ್ಟಾಗಿ ಈ ಜ್ಞಾನದ ಪ್ರಯಾಣವನ್ನ ಮುಂದುವರಿಸೋಣ. ಪ್ರೀತಿಯ ವೀಕ್ಷಕರೇ, ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ವರಮಹಾಲಕ್ಷ್ಮಿಯ ಹಬ್ಬ ಸಂಪ್ರದಾಯಬದ್ಧವಾಗಿ ಯಾವ ರೀತಿ ಆಚರಿಸಬೇಕು ಅನ್ನತಕ್ಕಂಥದ್ದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವರಮಹಾಲಕ್ಷ್ಮಿ ವ್ರತವನ್ನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶುಕ್ರವಾರದಲ್ಲಿ ಮಾಡ್ತೀವಿ. ಈ ದಿನ ಮಹಾಲಕ್ಷ್ಮಿನ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಅಷ್ಟಲಕ್ಷ್ಮಿಯರಾದ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಶೌರ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಕೀರ್ತಿಲಕ್ಷ್ಮಿ, ವಿಜಯಲಕ್ಷ್ಮಿ, ರಾಜಲಕ್ಷ್ಮಿ ಇವರ ಒಂದು ಆಶೀರ್ವಾದವನ್ನ ಏಕಕಾಲದಲ್ಲಿ ಪಡಿಬಹುದು. ಈ ಒಂದು ವ್ರತವನ್ನ ಎಷ್ಟು ನಿಯಮದಿಂದ ಮಾಡಬೇಕು, ಈ ವ್ರತಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನತಕ್ಕಂಥದ್ದನ್ನ ಈಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೆಯದಾಗಿ ದೇವಿಯ ಒಂದು ವಿಗ್ರಹ, ಅಂದ್ರೆ ಅಷ್ಟಲಕ್ಷ್ಮಿಯ ವಿಗ್ರಹ. ವಿಗ್ರಹ ಇಲ್ಲ ಅಂತಂದ್ರೆ ಲಕ್ಷ್ಮಿಯ ಒಂದು ಭಾವಚಿತ್ರ ಇದ್ರೂ ಕೂಡ ನಡೆಯುತ್ತೆ. ಒಂದು ಹಿತ್ತಾಳೆ ಅಥವಾ ತಾಮ್ರದ ಕಳಶ ಬೇಕು. ಕಳಶದ ಅಡಿಯಲ್ಲಿ ಹಾಕಲು ಅಕ್ಕಿ ಬೇಕು. ಕಳಶದೊಳಗೆ ತುಂಬಿಸೋದಕ್ಕೆ ನೀರು ಬೇಕು. ಹಾಗೇನೆ ಮಾವಿನ ಸೊಪ್ಪು, ವೀಳ್ಯದೆಲೆ ಕಲಶದೊಳಗಡೆ ಇಡಲು, ಒಂದು ನುಣ್ಣಗೆ ಗುಂಡಿಗೆ ನಾರು ತೆಗೆದಿರ್ತಕ್ಕಂಥ ತೆಂಗಿನಕಾಯಿ, ಹಾಗೇನೆ ಕಮಲದ ಹೂವು, ಗುಲಾಬಿ ಹೂವು, ಮಲ್ಲಿಗೆ ಹೂವು, ಚೆಂಡು ಹೂವು ಬೇಡ. ಮಹಾಲಕ್ಷ್ಮಿಗೆ ಉಡಿಸಲು ಒಂದು ಸುಂದರವಾಗಿರ್ತಕ್ಕಂತಹ ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಬಳೆ, ಕನ್ನಡಿ, ಸೀರೆ ಇವೆಲ್ಲ ಕೂಡ ಸುಮಂಗಲಿ ದ್ರವ್ಯಗಳು ಬಾಗಿನ ಕೊಡಲು ಬೇಕಾಗತ್ತೆ. ಹಾಗೇನೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣುಗಳು, ಒಣ ದ್ರಾಕ್ಷಿ, ಗೋಡಂಬಿ ಈ ತರಹ ಎಲ್ಲ ವಸ್ತುಗಳು ಕೂಡ ಪಂಚಾಮೃತಕ್ಕೆ ಬೇಕಾಗತ್ತೆ.
ಹಾಗೆಯೇ ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಕೊಡಬೇಕು. ಯಾವ ರೀತಿ ನೈವೇದ್ಯ ಅಂದರೆ ರವೆ ಉಂಡೆಗಳಾಗಿರಬಹುದು, ಕರ್ಜಿಕಾಯಿಗಳಾಗಿರ್ಬೋದು, ಕಜ್ಜಾಯಗಳಾಗಿರ್ಬೋದು, ಹೋಳಿಗೆ ಆಗಿರ್ಬೋದು, ಎಣ್ಣೆಯಲ್ಲಿ ಕರೆದಿರ್ತಕ್ಕಂತಹ ಚಕ್ಲಿ, ನಿಪ್ಪಟ್ಟು, ಕೋಡುಬಳೆ ಇಂತಹ ವಸ್ತುಗಳಾಗಿರ್ಬೋದು. ಇವೆಲ್ಲವೂ ಕೂಡ ಹನ್ನೆರಡು ಲೆಕ್ಕದಲ್ಲಿ ಇಟ್ಕೋಬೇಕು. ಹನ್ನೆರಡು ಯಾಕೆ ಅಂದರೆ ತಿಂಗಳಿಗೆ ಒಂದು ಅನ್ನೋ ಹಾಗೆ, ಅರ್ಥ ಆಯ್ತಾ? ಇನ್ನು ಸಿಹಿ ಪದಾರ್ಥಗಳು, ಪಾಯಸ ಇಂತಹ ಎಲ್ಲ ಪದಾರ್ಥಗಳನ್ನು ಕೂಡ ದೇವಿಗೆ ಸಮರ್ಪಣೆ ಮಾಡಬಹುದು. ಹಾಗೆಯೇ ದೀಪಗಳು ಬೇಕು, ತುಪ್ಪ ಬೇಕು, ಬತ್ತಿ ಇರಬೇಕು, ಧೂಪ, ಅಗರಬತ್ತಿ, ಕರ್ಪೂರ, ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ, ವೀಳ್ಯದೆಲೆ, ಅಡಿಕೆ, ಚಿಲ್ಲರೆ ಕಾಸು, ಆಮೇಲೆ ಹಳದಿ ಬಣ್ಣದಲ್ಲಿರ್ತಕ್ಕಂತಹ ಮೂರು ಎಳೆಯ ದಾರ, ಮೂರು ಎಳೆಯ ದಾರದ ಉಂಡೆ ಬೇಕು. ಆ ಮೂರು ಎಳೆಯ ದಾರದ ಉಂಡೆಯನ್ನು ತೆಗೆದುಕೊಂಡು ಅದನ್ನ ಮೂರು ಸಾರಿ ಮಡ್ಚ್ಕೋಬೇಕು. ಮೂರು ಇಂಟು ಮೂರು ಅಂದರೆ ಒಂಬತ್ತು ಎಳೆ ಆಗತ್ತೆ. ಅದಕ್ಕೆ ಹನ್ನೆರಡು ಗಂಟುಗಳನ್ನು ಹಾಕ್ಕೋಬೇಕು. ಒಂದೊಂದು ಗಂಟು ಒಂದೊಂದು ತಿಂಗಳಿಗೆ ಲೆಕ್ಕ ಆಗತ್ತೆ. ಹಾಗಾಗಿ ಹನ್ನೆರಡು ಗಂಟುಗಳನ್ನು ಹಾಕ್ಕೊಂಡು ಸಿದ್ಧತೆಯನ್ನ ಮಾಡ್ಕೋಬೇಕು. ಇವೆಲ್ಲ ಪೂಜಾ ಸಾಮಗ್ರಿಗಳ ಪಟ್ಟಿ. ಈಗ ಪೂಜಾ ವಿಧಾನವನ್ನ ನೋಡೋಣ. ಪೂರ್ವಭಾವಿಯಾಗಿ ನೀವು ದೇವರ ಮನೆಯನ್ನ ಶುದ್ಧಿ ಮಾಡ್ಕೋಬೇಕು, ಅಥವಾ ನೀವು ಎಲ್ಲಿ ಲಕ್ಷ್ಮಿಯನ್ನ ಕುಳ್ಳರಿಸ್ತೀರೋ ಆ ಒಂದು ಸ್ಥಳವನ್ನ ಶುದ್ಧಿ ಮಾಡ್ಕೋಬೇಕು. ಗೋಮೂತ್ರದಿಂದ ಅಥವಾ ಅರಿಶಿಣದ ನೀರಿನಿಂದ ಆ ಸ್ಥಳವನ್ನ ಶುದ್ಧಿ ಮಾಡ್ಕೋಬೇಕು, ಸ್ವಚ್ಛ ಹಾಗೆ ಮಾಡ್ಕೋಬೇಕು. ಹಾಗೇನೆ ಒಂದು ರಂಗೋಲಿಯನ್ನ ಬಿಡಬೇಕು. ಅಷ್ಟದಳ ಆದರೆ ತುಂಬ ವಿಶೇಷ. ರಂಗೋಲಿಯನ್ನ ಹಾಕಿ ಒಂದು ಮಣೆಯನ್ನ ಹಾಸಿ, ಆ ಮಣೆಯ ಮೇಲೆ ಒಂದು ಕೆಂಪು ವಸ್ತ್ರವನ್ನ ಹಾಸಿ ಅದರ ಮೇಲೆ ಲಕ್ಷ್ಮಿಯ ಒಂದು ಚಿತ್ರಪಟ ಇಡಬೇಕು. ಚಿತ್ರಪಟದ ಮುಂದ್ಗಡೆ ಒಂದು ಕಲಶವನ್ನ ಸಿದ್ಧ ಮಾಡ್ಕೋಬೇಕು. ಕಲಶಕ್ಕೆ ದಾರವನ್ನ ಸುತ್ತಿ. ದಾರ ಸುತ್ತೋದಕ್ಕೆ ಬರ್ಲಿಲ್ಲ ಅಂತಂದ್ರೆ ನೀವೇನ್ ಮಾಡ್ತೀರಿ? ಗಂಧ, ಅರಿಶಿಣ, ಕುಂಕುಮದಿಂದ ಕಲಶವನ್ನ ಅಲಂಕರಿಸ್ಕೊಳ್ಳಿ. ಕಲಶದ ಒಳಗಡೆಗೆ ಶುದ್ಧವಾಗಿರ್ತಕ್ಕಂತಹ ನೀರನ್ನು ಹಾಕಿ, ಜೊತೆಗೆ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ, ಸ್ವಲ್ಪ ಅಕ್ಕಿ, ಸ್ವಲ್ಪ ಚಿಲ್ಲರೆ ಕಾಸು. ಚಿಲ್ಲರೆ ಕಾಸು ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ನಾಣ್ಯಗಳಾದರೆ ತುಂಬ ಉತ್ತಮ. ಬೇರೆ ನಾಣ್ಯಗಳು ಬೇಡ ಅಂತ ನನ್ನ ಭಾವನೆ. ಹಾಗೇನೆ ಗೋಮತಿ ಚಕ್ರ, ಹಳದಿ ಕವಡೆ, ಕಮಲಾಕ್ಷಿ ಬೀಜ, ಗುಲಗಂಜಿ, ಅಷ್ಟಲಕ್ಷ್ಮಿ ನಾಣ್ಯ, ಹಾಗೇನೆ ಬಿಳಿ ಸಾಸಿವೆ, ಸ್ವಲ್ಪ ಲಾವಂಚ ಬೇರು, ಇದ್ರ ಜೊತೆಗೆ ಮಾವಿನ ಕುಚ್ಚು, ಒಂಬತ್ತು ಎಲೆ ಇರ್ತಕ್ಕಂತಹ ಮಾವಿನ ಕುಚ್ಚು ಅಥವಾ ಐದು ವೀಳ್ಯದೆಲೆ, ಇವುಗಳಿಂದ ಆ ಕಲಶವನ್ನು ಮಾಡಿಕೊಳ್ಳಿ. ನಿಮಗೆಲ್ಲರಿಗೂ ಕೂಡ ಒಂದು ಶುಭ ಸುದ್ದಿ ಇದೆ. ನಮ್ಮ ಸಿರಿ ಜ್ಯೋತಿಷರವರು ನಿಮಗೋಸ್ಕರ ಅಷ್ಟಲಕ್ಷ್ಮಿ ಸಿರಿ ಕಿಟ್ಟನ್ನು ತಂದಿದ್ದಾರೆ. ಇದರಲ್ಲಿ ಈ ಎಲ್ಲ ಐದು ಪದಾರ್ಥಗಳು ಸಿಗುತ್ತೆ. ಗೋಮತಿ ಚಕ್ರ, ಹಳದಿ ಕವಡೆ, ಗುಲಗಂಜಿ, ಕಮಲಾಕ್ಷಿ ಬೀಜ, ಅಷ್ಟಲಕ್ಷ್ಮಿ ನಾಣ್ಯ.
ಬೇಕಾದವರು ನಂಬರ್ಗೆ ಕರೆಯನ್ನು ಮಾಡಿ. ಹಾಗೆಯೇ ಗುಂಡಗೆ ಇರ್ತಕ್ಕಂತಹ ಆ ಒಂದು ತೆಂಗಿನಕಾಯಿ ತೆಗೆದುಕೊಳ್ಳಿ. ತೆಂಗಿನಕಾಯಿ ಮೇಲೆ ಗಂಧವನ್ನು ಹಚ್ಚಿ ಅದರ ಮೇಲೆ ಸ್ವಲ್ಪ ಅರಿಶಿಣವನ್ನಿಟ್ಟು ಸ್ವಲ್ಪ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಆ ತೆಂಗಿನಕಾಯಿಯನ್ನು ಕಲಶದ ಮೇಲೆಗಡೆ ಇಡಬೇಕು. ಹಾಗೆಯೇ ಕಲಶಕ್ಕೆ ಒಂದು ಕಡ್ಡಿಯನ್ನು ಕಟ್ಕೊಂಡು ಸೀರೆಯನ್ನು ನೀಟಾಗಿ ನೆರಿಗೆ ತೆಗೆದುಕೊಂಡು ಸೀರೆಯನ್ನು ಉಡಿಸಿ ಒಂದು ಗುಂಡಿಗಿರ್ತಕ್ಕಂತಹ ತೆಂಗಿನಕಾಯಿಯನ್ನು ಕಲಶದ ಮೇಲ್ಗಡೆ ಇಡಬೇಕು. ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಗಂಧದಿಂದ ಅಲಂಕಾರ ಮಾಡಿ. ಮುಖವಾಡ ಇದ್ದರೆ ಮುಖವಾಡವನ್ನು ಇಡಬಹುದು, ಮುಖವಾಡವನ್ನು ಸಿಂಗರಿಸಿಕೊಳ್ಳಿ. ಹಾಗೆಯೇ ಹೂವಿನಿಂದ ಆ ತಾಯಿ ಲಕ್ಷ್ಮೀ ಕಲಶಕ್ಕೆ ಅಲಂಕಾರವನ್ನು ಮಾಡಿ. ಹಾಗೇನೆ ಈ ರೀತಿಯಾಗಿ ಸಿಂಗಾರ ಮಾಡಿಕೊಂಡಿರ್ತಕ್ಕಂಥ ಈ ಕಲಶವನ್ನ ಅಕ್ಕಿಯ ರಾಶಿಯ ಮೇಲೆ ನೀವು ಇಡಬೇಕು. ಇದಾದ ಮೇಲೆ ದೇವಿಗೆ ಗೆಜ್ಜೆ ಬತ್ತಿಯನ್ನು ಹಾಕಬೇಕು, ಆಭರಣಗಳನ್ನು ತೊಳಸಬೇಕು, ದೀಪಗಳನ್ನು ಹಚ್ಚಬೇಕು, ಧೂಪವನ್ನ ಸಿದ್ಧ ಮಾಡಿ ಇಟ್ಕೋಬೇಕು. ಇದೆಲ್ಲ ಸಿದ್ಧ ಮಾಡಿಕೊಂಡಿದ್ದಾದ್ಮೇಲೆ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಓಂ ಘಂ ಗಣಪತಯೇ ನಮಃ. ಈ ರೀತಿಯಾಗಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಂಡು, ಯಾಕೆಂದ್ರೆ ಯಾವುದೇ ಶುಭ ಕಾರ್ಯ ಮಾಡಬೇಕಾದ್ರೆ ಗಣಪತಿಯ ಒಂದು ಆರಾಧನೆ ನಿಮಗೆ ಮತ್ತಷ್ಟು ಹೆಚ್ಚು ಶಕ್ತಿಯನ್ನ, ಏಕಾಗ್ರತೆಯನ್ನ, ಭಕ್ತಿಯನ್ನ ತಂದುಕೊಡುತ್ತೆ. ಹಾಗಾಗಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಂಡು ನಂತರ ಒಂದು ಸಣ್ಣ ಲೋಟದಲ್ಲಿ ನೀರು ತೆಗೆದುಕೊಂಡು ಅರಿಶಿಣ ಕುಂಕುಮವನ್ನು ಹಾಕಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ನೀರಿಗೆ ಧೂಪವನ್ನು ತೋರಿಸಿ, ಒಂದು ದೀಪವನ್ನು, ಕರ್ಪೂರವನ್ನು ಬೆಳಗಿರ್ತಕ್ಕಂತಹ ದೀಪವನ್ನು ತೋರಿಸಿ ಆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಯಾಕೆ ಅಂತಂದ್ರೆ ನಾವು ತಂದಿರ್ತಕ್ಕಂತಹ ವಸ್ತುಗಳು ಶುದ್ಧಿ ಇಲ್ಲದೆ ಇದ್ರೆ ಅದು ದೇವರಿಗೆ ಇಡಲು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾವು ಶುದ್ಧಿಯನ್ನು ಮಾಡ್ಕೋಬೇಕು. ಶುದ್ಧಿ ಮಾಡಿಕೊಂಡ ನಂತರ ಸಂಕಲ್ಪವನ್ನು ಮಾಡಬೇಕು. ಸ್ವಲ್ಪ ಅಕ್ಷತೆ, ಒಂದು ಹೂವು, ಅದರ ಜೊತೆಗೆ ಒಂದು ಉದ್ದರಣೆ ನೀರನ್ನು ಹಾಕಿಕೊಂಡು ಎಡಗೈ ಮೇಲೆ ಬಲಗೈಯನ್ನು ಇಟ್ಕೋಬೇಕು. ಅದನ್ನ ಬಲಗಡೆ ತೊಡೆ ಮೇಲೆ ಇಟ್ಕೋಬೇಕು. ತೊಡೆ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ಹೇಳ್ಕೋಬೇಕು. ಮಮ ಸಂಸಾರೇ ಸಕಲ ಸಂಪತ್ತು ಪ್ರಾಪ್ತ್ಯರ್ಥಂ ದಾರಿದ್ರ್ಯ ನಾಶಾರ್ಥಂ ಇಷ್ಟ ಕಾಮ್ಯಾರ್ಥ ಸಿದ್ಧ್ಯರ್ಥಂ ಮಮ ಗೃಹೇ ಸುಖ ಶಾಂತಿ ಸಂಪತ್ತು ಅಭಿವೃದ್ಧ್ಯರ್ಥಂ ಮಮ ಅನ್ಯೋನ್ಯ ದಾಂಪತ್ಯ ಸಿದ್ಧ್ಯರ್ಥಂ ಮಮ ಸುಪುತ್ರಸ್ಯ ಸುಪುತ್ರಿಕಾಃ, ಗಂಡು ಮಕ್ಕಳಾದ್ರೆ ಸುಪುತ್ರಸ್ಯ, ಹೆಣ್ಣು ಮಕ್ಕಳಾದ್ರೆ ಸುಪುತ್ರಿಕಾಣಾಂ, ಈ ರೀತಿಯಾಗಿ ಹೇಳಿಕೊಂಡು ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ, ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಈ ರೀತಿಯಾಗಿ ಹೇಳಿಕೊಂಡು ವರಮಹಾಲಕ್ಷ್ಮಿ ಪ್ರೀತ್ಯರ್ಥಂ ವರಮಹಾಲಕ್ಷ್ಮಿ ವ್ರತಂ ಕರಿಷ್ಯೇ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಆ ಹೂವು, ಅಕ್ಷತೆ, ನೀರನ್ನ ಒಂದು ತಟ್ಟೆಯೊಳಗಡೆ ಬಿಡಬೇಕು.
ಆ ನಂತರ ಮಹಾಲಕ್ಷ್ಮಿಯನ್ನ ಧ್ಯಾನ ಮಾಡ್ಕೋಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಮಂತ್ರವನ್ನ ಲಕ್ಷ್ಮೀ ಗಾಯತ್ರಿ ಅಂತ ಕರಿತೀವಿ ನಾವು. ಈ ಗಾಯತ್ರಿ ಮಂತ್ರವನ್ನ ಹೇಳ್ಕೊಳ್ತಾ ಲಕ್ಷ್ಮಿಯನ್ನ ಧ್ಯಾನ ಮಾಡ್ಕೋಬೇಕು. ಇಷ್ಟು ಹೇಳೋದಕ್ಕೆ ಕಷ್ಟ ಆದ್ರೆ ಓಂ ಮಹಾಲಕ್ಷ್ಮೀ ನಮಃ ಅಥವಾ ಓಂ ವರಮಹಾಲಕ್ಷ್ಮೀ ನಮಃ ಈ ರೀತಿಯಾಗಿ ಧ್ಯಾನ ಮಾಡ್ಕೊಳ್ಳಿ. ಧ್ಯಾನ ಮಾಡಿದಾದ್ಮೇಲೆ ದೇವಿಯನ್ನ ಮೊದಲು ಆವಾಹನೆ ಮಾಡ್ಕೋಬೇಕು. ಓಂ ಮಹಾಲಕ್ಷ್ಮೀ ನಮಃ ಆವಾಹಯಾಮಿ ಅಂತ ಹೇಳಿ, ಹಾಗೇನೆ ಆಸನಂ ಸಮರ್ಪಯಾಮಿ, ತಾಯಿ ನಿನಗೆ ಆಸನವನ್ನ ಕೊಟ್ಟಿದ್ದೀವಿ ಕುಳಿತುಕೊಳ್ಳಿ ಅಂತ ಹೇಳಬೇಕು. ಹಾಗೇನೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಪಾದ್ಯಂ ಸಮರ್ಪಯಾಮಿ, ನಿನ್ನ ಪಾದಗಳನ್ನು ತೊಳೆಯೋದಕ್ಕೆ ನೀರನ್ನು ಕೊಟ್ಟಿದ್ದೀವಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನ ಕೊಡಬೇಕು. ಹಾಗೆ ಮತ್ತೊಂದು ಉದ್ಧರಣೆ ನೀರನ್ನ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅರ್ಘ್ಯಂ ಸಮರ್ಪಯಾಮಿ. ಮತ್ತೊಂದು ಉದ್ಧರಣೆ ನೀರು ತೆಗೆದುಕೊಂಡು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಆಚಮನೀಯಂ. ಆಚಮನೀಯಂ ಅಂದ್ರೆ ಕುಡಿಯೋದಕ್ಕೆ ನೀರು ಕೊಡ್ತಾ ಇದ್ದೀನಿ ತಾಯಿ ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಮೂರು ಉದ್ಧರಣೆ ನೀರನ್ನ ಕಲಶದ ಮೇಲೆ ಹಾಕಬೇಕು. ಹಾಗೇನೆ ಸ್ನಾನವನ್ನ ಮಾಡಿಸ್ಬೇಕು. ಒಂದು ಸಣ್ಣ ಲಕ್ಷ್ಮಿಯ ವಿಗ್ರಹ ಇದ್ರೆ ಆ ವಿಗ್ರಹವನ್ನ ಒಂದು ತಟ್ಟೆಯಲ್ಲೋ ಒಂದು ಬಟ್ಲಲ್ಲೋ ಇಟ್ಕೊಂಡು ಮೂರು ಸರಿ ನೀರಿನಿಂದ ಸ್ನಾನವನ್ನ ಮಾಡಿಸಿ, ಆನಂತರ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣುಗಳಿಂದ ಅಭಿಷೇಕವನ್ನ ಮಾಡಬೇಕು. ಮೊದಲು ಕ್ಷೀರೇಣ ಸ್ನಾನಂ ಸಮರ್ಪಯಾಮಿ, ಹಾಲನ್ನು ಹಾಕ್ತಾ ಕ್ಷೀರೇಣ ಸ್ನಾನಂ ಸಮರ್ಪಯಾಮಿ. ಮೊಸರನ್ನ ಹಾಕ್ತಾ ದಧಿ ಸ್ನಾನಂ ಸಮರ್ಪಯಾಮಿ. ತುಪ್ಪವನ್ನು ಹಾಕ್ತಾ ಆಜ್ಯ ಸ್ನಾನಂ ಸಮರ್ಪಯಾಮಿ. ಜೇನುತುಪ್ಪದಿಂದ ಸ್ನಾನವನ್ನ ಮಾಡಿಸ್ತಾ ಮಧು ಸ್ನಾನಂ ಸಮರ್ಪಯಾಮಿ. ಸಕ್ಕರೆಯಿಂದ ಸ್ನಾನ ಮಾಡಿಸ್ತಾ ಶರ್ಕರಂ ಸ್ನಾನ ಸಮರ್ಪಯಾಮಿ. ಹಾಗೆ ಹಣ್ಣುಗಳಿಂದ ಸ್ನಾನ ಮಾಡಿಸ್ತಾ ಫಲೋದಕಂ ಸ್ನಾನಂ ಸಮರ್ಪಯಾಮಿ. ಈ ರೀತಿಯಾಗಿ ಹೇಳಿ. ಹಾಗೇನೆ ಮತ್ತೆ ಒಳ್ಳೆಯ ನೀರಿನಿಂದ ಲಕ್ಷ್ಮಿಯನ್ನ ತೊಳೆಯಿರಿ. ತೊಳೆದಿದ್ದಾದ್ಮೇಲೆ ಮತ್ತೊಂದು ಬಟ್ಲಲ್ಲಿ ಇಟ್ಕೊಂಡು ಅರಿಶಿಣವನ್ನ ಬೆರೆಸ್ಕೊಂಡು ಅರಿಶಿಣದಿಂದ ಸ್ನಾನವನ್ನ ಮಾಡಿಸಿ, ಕುಂಕುಮವನ್ನ ಇಡಿ, ಒಂದು ಧೂಪವನ್ನ ತೋರಿಸಿ, ದೀಪವನ್ನ ತೋರಿಸಿ. ಇದಾದ್ಮೇಲೆ ಮತ್ತೊಂದು ತಟ್ಟೆಯಲ್ಲಿ ಇಟ್ಕೊಂಡು ಆ ಲಕ್ಷ್ಮಿಯನ್ನ ತೊಳ್ಕೊಂಡು ಒರೆಸ್ಕೊಂಡು ಅರಿಶಿಣ, ಕುಂಕುಮ, ಗಂಧಗಳಿಂದ ಅಲಂಕಾರವನ್ನ ಮಾಡ್ಕೊಳ್ಳಿ. ಆ ಲಕ್ಷ್ಮಿಯನ್ನು ತೆಗೆದುಕೊಂಡು ಮಂಟಪದ ಮೇಲೆ ಇಟ್ಟುಕೊಂಡು ಹೇಳಬೇಕು.
ಓಂ ಶ್ರೀ ಮಹಾಲಕ್ಷ್ಮೀ ನಮಃ ವಸ್ತ್ರಂ ಸಮರ್ಪಯಾಮಿ. ಈ ಮಂತ್ರವನ್ನು ಹೇಳ್ತಾ ಗೆಜ್ಜೆ ವಸ್ತ್ರ ಇದ್ರೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಇಲ್ಲ ಅಂದ್ರೆ ಒಂದು ರವಿಕೆ ಕಣ ಇದ್ರೆ ರವಿಕೆ ಕಣವನ್ನು ಕೊಡಬಹುದು. ಹಾಗೇನೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಗಂಧಂ ಸಮರ್ಪಯಾಮಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಹರಿದ್ರಾ ಚೂರ್ಣಂ ಸಮರ್ಪಯಾಮಿ ಅಥವಾ ಅರಿಶಿಣ ಸಮರ್ಪಯಾಮಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಕುಂಕುಮ ಸಿಂಧೂರಂ ಸಮರ್ಪಯಾಮಿ. ಹಾಗೇನೆ ಆಭರಣಗಳು ಕೊಟ್ಟಿದ್ರೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಆಭರಣಂ ಸಮರ್ಪಯಾಮಿ. ನೀವು ಮೊದಲೇ ಸಿದ್ಧ ಮಾಡಿಕೊಂಡಿದ್ರೆ ಆ ಲಕ್ಷ್ಮಿಗೆ ಹಾಕಿರ್ತಕ್ಕಂಥ ಆಭರಣನ ಮುಟ್ಕೊಳ್ಳಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಆಭರಣಂ ಸಮರ್ಪಯಾಮಿ. ಹಾಗೇನೆ ಹೂವು ಹಾಕಿರ್ತೀರಲ್ಲ, ಆ ಹೂವನ್ನು ಮುಟ್ಕೊಂಡು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಪುಷ್ಪಂ ಸಮರ್ಪಯಾಮಿ ಈ ರೀತಿಯಾಗಿ ಹೇಳ್ಕೊಂಡು ನಂತರ ಮಹಾಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಹೇಳ್ಕೋಬೇಕು. ಓಂ ಪ್ರಕೃತ್ಯೇ ನಮಃ, ವಿಕೃತ್ಯೇ ನಮಃ, ವಿದ್ಯಾಯ ನಮಃ, ಸರ್ವಭೂತ ಹಿತಪ್ರದಾಯೇ ನಮಃ. ಈ ರೀತಿಯಾಗಿ ನೂರ ಎಂಟು ನಾಮಗಳು ಬರುತ್ತೆ, ನೂರ ಎಂಟು ಹೆಸರುಗಳು. ಓಂ ಮಹಾಲಕ್ಷ್ಮೀ ನಮಃ ಈ ರೀತಿ ಈ ಮಂತ್ರವನ್ನ ನೂರ ಎಂಟು ಬಾರಿ ಹೇಳ್ಕೊಂಡ್ರೂ ನಡೆಯುತ್ತೆ. ಅಥವಾ ಓದಕ್ ಬಂದ್ರೆ ಆ ಪುಸ್ತಕ ಸಿಗತ್ತೆ, ಪುಸ್ತಕದಲ್ಲಿರ್ತಕ್ಕಂಥ ಮಂತ್ರಗಳನ್ನ ಹೇಳ್ಕೋಬಹುದು. ಹಾಗೇನೆ ಎರಡು ಅಗರಬತ್ತಿ ತೆಗೆದುಕೊಂಡು ಅಗರಬತ್ತಿ ಹಚ್ಕೊಂಡು ತಾಯಿಗೆ ಧೂಪವನ್ನು ಕೊಡಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಧೂಪಂ ಸಮರ್ಪಯಾಮಿ. ದೀಪವನ್ನ ಬೆಳಗಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ದೀಪಂ ಸಂದರ್ಶಯಾಮಿ. ದೀಪವನ್ನು ತೋರಿಸಿದೀನಿ ತಾಯಿ ಅಂತ ದೀಪವನ್ನ ತೋರಿಸ್ಬೇಕು. ದೇವರ ಮುಂದೆ ಇಟ್ಟಿರ್ತಕ್ಕಂತಹ ಪದಾರ್ಥಗಳನ್ನ ಒಂದು ಬಾಳೆ ಎಲೆಯಿಂದನೋ ಅಥವಾ ಯಾವುದಾದ್ರೂ ಪ್ಲೇಟ್ನಿಂದನೋ ಮುಚ್ಚಿಟ್ಟಿರ್ಬೇಕು. ನೈವೇದ್ಯವನ್ನು ದೇವರಿಗೆ ತೋರಿಸೋಕೆ ಮುಂಚೆ ಇದನ್ನೆಲ್ಲ ಎಲೆಗಳನ್ನೆಲ್ಲ ತೆಗೆದು ಅದ್ರ ಮೇಲೆ ಒಂದು ತುಳಸಿ ದಳವನ್ನು ತೆಗೆದುಕೊಂಡು ಕೈಯಲ್ಲಿ ನೀರನ್ನು ಅದ್ಕೊಂಡು ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿ ತಾಯಿಗೆ ತೋರಿಸ್ಬೇಕು. ತಾಯಿ ಮಹಾಲಕ್ಷ್ಮಿ, ಇಲ್ಲಿಟ್ಟಿರ್ತಕ್ಕಂತಹ ಎಲ್ಲ ಸಿಹಿ ಪದಾರ್ಥಗಳು, ಹಣ್ಣುಗಳು ಎಲ್ಲವನ್ನೂ ಕೂಡ ಸ್ವೀಕರಿಸು ತಾಯಿ ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ನೈವೇದ್ಯಂ ಸಮರ್ಪಯಾಮಿ. ಈ ರೀತಿ ಆದಮೇಲೆ ತಾಂಬೂಲವನ್ನು ಕೊಡಬೇಕು. ಐದು ವೀಳ್ಯದೆಲೆ, ಐದು ಅಡಿಕೆಯನ್ನು ಇಟ್ಕೊಂಡು ಅದರೊಳಗೆ ಒಂದಷ್ಟು ನಾಣ್ಯಗಳನ್ನು ಇಟ್ಕೊಂಡು ವೀಳ್ಯದೆಲೆಯ ಈ ಕೊನೆ ಆ ಕೊನೆ ಎರಡು ಭಾಗಗಳನ್ನು ಮುರಿಬೇಕು. ಮುರಿದು ತಾಯಿಗೆ ಸಮರ್ಪಣೆ ಮಾಡಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ತಾಂಬೂಲಂ ಸಮರ್ಪಯಾಮಿ. ಆನಂತರ ಕಥೆಯನ್ನ ಶ್ರವಣ ಮಾಡಬೇಕು, ಕೇಳಿಸ್ಕೋಬೇಕು. ಇಲ್ಲ ಓದ್ತೀನಿ ಅಂದರೆ ಓದಬಹುದು. ಪೂಜೆಯ ನಂತರ ಕಥೆಯನ್ನ ಕೇಳಬೇಕು ಅಥವಾ ಓದಬೇಕು. ಇದಾದ ಮೇಲೆ ದೇವಿಗೆ ಕೆಂಪು ನೀರಿನಿಂದ ಆರತಿ ಮಾಡಬೇಕು. ಒಂದು ತಟ್ಟೆಯಲ್ಲಿ ಕೆಂಪು ನೀರು ಮಾಡಿಕೊಂಡು ಅದರೊಳಗೆ ಎರಡು ದೀಪಗಳನ್ನು ಇಟ್ಕೊಂಡು ದೀಪಗಳನ್ನು ಹಚ್ಕೊಂಡು ಮಹಾಲಕ್ಷ್ಮಿಯ ಯಾವುದಾದ್ರೂ ಒಂದು ಹಾಡನ್ನು ಹೇಳ್ಕೊಳ್ತಾ, ಹಾಡು ಬರಲ್ಲ ಗುರುಗಳೇ ಅಂದರೆ ಜಯ ಜಯ ಮಹಾಲಕ್ಷ್ಮಿ, ಜಯ ಜಯ ಮಹಾಲಕ್ಷ್ಮಿ, ಜಯ ಜಯ ವರಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿಗೆ ಜಯಘೋಷಗಳನ್ನು ಹೇಳ್ಕೊಂಡು ಕೂಡ ಆರತಿಯನ್ನು ಬೆಳಗಬಹುದು. ಇದಾದ ಮೇಲೆ ಅಕ್ಷತೆ ಹೂವನ್ನು ಕೈಲಿಟ್ಕೊಂಡು ಮಹಾಲಕ್ಷ್ಮಿಯನ್ನು ಧ್ಯಾನ ಮಾಡ್ತಾ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಥವಾ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ಹೇಳ್ಕೊಡ್ತೀನಿ. ಓಂ ಹ್ರೀಂ ಶ್ರೀಂ ಕ್ಲೀಂ ಲಕ್ಷ್ಮೀ ಆಗಚ್ಚ ಆಗಚ್ಚ ಮಮ ಗೃಹೆ ತಿಷ್ಟ ತಿಷ್ಟ ಸ್ವಾಹ. ಇದು ತುಂಬ ವಿಶೇಷ ಮಂತ್ರ. ಮಹಾಲಕ್ಷ್ಮಿ ನಮ್ಮ ಮನೇಲಿ ಕೂತ್ಕೋ, ಯಾವಾಗಲೂ ಇದ್ಬಿಡು ಅಂತ. ಇಂತಹ ಮಂತ್ರ ತುಂಬ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಇನ್ನೊಂದು ಸಲ ಹೇಳ್ತೀನಿ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಇದು ಒಂದು ಮಂತ್ರ. ಇನ್ನೊಂದು ಮಂತ್ರ ಏನಪ್ಪಾ ಅಂದ್ರೆ ಓಂ ಹ್ರೀಂ ಶ್ರೀಂ ಕ್ಲೀಂ ಲಕ್ಷ್ಮೀ ಆಗಚ್ಚ ಆಗಚ್ಚ ಮಮ ಗೃಹೇ ತಿಷ್ಟ ತಿಷ್ಟ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಂಡು ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಬೇಕು. ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡ್ತಾ ಈ ಸಂದರ್ಭದಲ್ಲಿ ನಿಮಗೆ ಗೊತ್ತಿದ್ರೆ ಅಷ್ಟಲಕ್ಷ್ಮಿ ಸ್ತೋತ್ರಗಳನ್ನು ಹೇಳ್ಕೋಬೋದು, ಮಹಾಲಕ್ಷ್ಮಿ ಅಷ್ಟಕಗಳನ್ನು ಹೇಳ್ಕೋಬೋದು, ಕನಕಧಾರ ಸ್ತೋತ್ರಗಳನ್ನು ಪಠಿಸ್ಬೋದು, ಮಹಾಲಕ್ಷ್ಮಿಯ ಸಹಸ್ರನಾಮಾವಳಿ ಅಂದರೆ ಸಾವಿರದ ಎಂಟು ಹೆಸರುಗಳನ್ನು ನೀವು ಪಠನೆ ಮಾಡಬಹುದು. ಇದೆಲ್ಲ ಆದಮೇಲೆ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಕಣ್ಣುಗೊತ್ಕೊಂಡು ಮೊದಲು ಬಲಗಣ್ಣು, ಆನಂತರ ಎಡಗಣ್ಣು ಹೊತ್ಕೊಂಡು ಹೃದಯಕ್ಕೆ ಮುಟ್ಟಿಸಿ ನಿಮ್ಮ ಕೈಲಿರ್ತಕ್ಕಂತಹ ಹೂವು ಅಕ್ಷತೆಯನ್ನು ದೇವಿಯ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಇದಾದ ಮೇಲೆ ನೀವು ಮೊದಲೇ ಸಿದ್ಧ ಮಾಡ್ಕೊಂಡಿದ್ರಿ ಏನು, ಒಂದು ದಾರವನ್ನು ಹನ್ನೆರಡು ಗಂಟು ಹಾಕಿಕೊಂಡಿರ್ತಕ್ಕಂಥ ಆ ದಾರವನ್ನು ಲಕ್ಷ್ಮಿಗೆ ಮುಟ್ಟಿಸಿ ಆ ಲಕ್ಷ್ಮಿ ಹತ್ರ ಇರ್ತಕ್ಕಂಥ ಒಂದು ಹೂವು ತೆಗೆದುಕೊಂಡು ಕೈ ಮೇಲೆ ಇಟ್ಕೊಂಡು ಅದನ್ನು ಗಂಟು ಹಾಕೋಬೇಕು, ಕೈಗೆ ಕಟ್ಕೋಬೇಕು. ಇದು ದೋರ ಗ್ರಂಥಿ ಅಂತ ಕರಿತೀವಿ. ಲಕ್ಷ್ಮಿಯ ಒಂದು ಸಂಪೂರ್ಣ ಅನುಗ್ರಹ ನಿಮಗೆ ಸಿಗ್ತಕ್ಕಂತಹ ಒಂದು ಶುಭ ಸೂಚನೆ. ಪೂಜೆ ಎಲ್ಲ ಮುಗಿದಾದ್ಮೇಲೆ ಮನೆಯಲ್ಲಿ ಇರ್ತಕ್ಕಂತಹ ಮುತ್ತೈದೆಯರಿಗೆ ಮೊದಲು ಅರ್ಶಿನ ಕುಂಕುಮ ಕೊಡಬೇಕು. ಆ ನಂತರ ಪಕ್ಕದ ಮನೆಯವರಿಗೆ, ಬೇರೆಯ ಸ್ನೇಹಿತರಿಗೆ, ಬಂಧುಗಳಿಗೆ ಈ ಒಂದು ಬಾಗಿನವನ್ನ ಕೊಡಬೇಕು. ಮೊದಲು ಮನೆಯವರಿಗೆ ಕೊಡಬೇಕು, ನಂತರ ಬೇರೆಯವರಿಗೆಲ್ಲ ಕೊಡಬೇಕು. ಕೊಟ್ಟು ಅವರಿಂದ ಶುಭ ಹಾರೈಕೆಗಳನ್ನು ತೆಗೆದುಕೋಬೇಕು. ಹಾಗೇನೆ ಪ್ರೀತಿಯ ವೀಕ್ಷಕರೇ, ವರಮಹಾಲಕ್ಷ್ಮಿ ವ್ರತವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸೋದ್ರಿಂದ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ದೊರೆಯುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ. ಅಷ್ಟ ಐಶ್ವರ್ಯಗಳು ಪ್ರಾಪ್ತವಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಇದೆಲ್ಲ ನಿಮ್ಮ ಶ್ರದ್ಧೆ, ನಂಬಿಕೆ, ದೃಢ ಭಕ್ತಿಗೆ ಸೀಮಿತವಾಗಿರುತ್ತೆ. ನೀವೆಷ್ಟು ಭಕ್ತಿಯಿಂದ ಮಾಡ್ತೀರೋ ಆ ರೀತಿಯಲ್ಲಿ ತಾಯಿ ನಿಮಗೆ ಅನುಗ್ರಹವನ್ನು ಕೊಡ್ತಾಳೆ.
ಯದ್ಭಾವಂ ತದ್ಭವತಿ. ಆ ರೀತಿಯಾಗಿ ಲಕ್ಷ್ಮಿಯನ್ನ ಪೂಜೆ ಮಾಡಿ ಆಕೆಯ ಅನುಗ್ರಹವನ್ನ ಪಡೆದುಕೊಳ್ಳಿ. ಈ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತವನ್ನ ಭಕ್ತಿಪೂರ್ವಕವಾಗಿ ಆಚರಿಸಿ, ಶುದ್ಧವಾಗಿ ಸ್ಪಷ್ಟವಾಗಿ ಹೇಳ್ಕೊಟ್ಟಿರ್ತಕ್ಕಂತಹ ಮಂತ್ರಗಳನ್ನು ಉಚ್ಚರಿಸಿ ಮಹಾಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಶುಭವಾಗಲಿ. ವರಮಹಾಲಕ್ಷ್ಮಿಯ ಎಲ್ಲ ವರಗಳು ನಿಮಗೆ ಸಿಗೋ ಹಾಗೆ ತಾಯಿಯನ್ನ ನಾನು ಪ್ರಾರ್ಥನೆ ಮಾಡ್ತೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ಓಂ ವರಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆಯೇ ಲಕ್ಷ್ಮೀ ಪೂಜೆಗೆ ಬೇಕಾಗಿರ್ತಕ್ಕಂತಹ ವಿಶೇಷ ವಸ್ತುಗಳು ಗೋಮತಿ ಚಕ್ರ, ಹಳದಿ ಕವಡೆ, ಕಮಲಾಕ್ಷಿ ಬೀಜ, ಗುಲಗಂಜಿ, ಹಾಗೆಯೇ ಅಷ್ಟಲಕ್ಷ್ಮಿ ನಾಣ್ಯ, ಇವೆಲ್ಲವೂ ಕೂಡ ಸೇರಿರ್ತಕ್ಕಂಥ ಅಷ್ಟಲಕ್ಷ್ಮಿ ಸಿರಿ ಕಿಟ್ಟನ್ನು ನಾವು ಕೊಡ್ತಾ ಇದ್ದೀವಿ. ಬೇಕಾಗಿರ್ತಕ್ಕಂಥವರು ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿ ಕಿಟ್ಟನ್ನು ಬುಕ್ ಮಾಡ್ಕೊಳ್ಳಿ. ಹಾಗೆಯೇ ಜೀವನದ ಕಠಿಣ ಸಮಸ್ಯೆಗಳಿಗೆ ಒಂದು ದಿವ್ಯ ಪರಿಹಾರ ನೀಡಬಲ್ಲ ಅದ್ಭುತ ಶಕ್ತಿ ಅಂದರೆ ಯಂತ್ರಗಳು. ಈ ಯಂತ್ರಗಳನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪಿಸಿದರೆ ನಿಮ್ಮ ಸುತ್ತಲೂ ಧನಾತ್ಮಕ ಶಕ್ತಿ ತುಂಬಿರುತ್ತೆ, ನಿಮ್ಮ ಇಷ್ಟಾರ್ಥಗಳು ಈಡೇರಿಸುತ್ತೆ. ನಿಮ್ಮ ಅಗತ್ಯಕ್ಕೆ ಸರಿಯಾಗಿರ್ತಕ್ಕಂತಹ ಯಂತ್ರವನ್ನ ನೀವು ಆರಿಸ್ಕೋಬೇಕು. ಯಾವುದು ಅಂತ ಕೇಳ್ತೀರಾ? ಸಕಲ ಸಂಪತ್ತು, ಸಮೃದ್ಧಿ, ಐಶ್ವರ್ಯ ವೃದ್ಧಿಗೋಸ್ಕರ ಶ್ರೀಯಂತ್ರ. ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಂಪತ್ತು ಸಿಗಬೇಕು, ವಿಜಯ ಪ್ರಾಪ್ತಿಯಾಗಬೇಕು, ಸಂತಾನವೂ ಆಗಬೇಕು ಅನ್ನತಕ್ಕಂತಹವರು ಅಷ್ಟಲಕ್ಷ್ಮಿ ಯಂತ್ರವನ್ನ ತಗೋಬೋದು. ಹಾಗೆಯೇ ಅನಾರೋಗ್ಯ, ಭಯ ನಿವಾರಣೆ, ಉತ್ತಮ ಆರೋಗ್ಯಕ್ಕೋಸ್ಕರ ಮಹಾಮೃತ್ಯುಂಜಯ ಯಂತ್ರ ಇರುತ್ತೆ. ಗ್ರಹ ದೋಷಗಳ ನಿವಾರಣೆ, ಅದೃಷ್ಟ ಮತ್ತು ಯಶಸ್ಸಿಗೆ ನವಗ್ರಹ ಯಂತ್ರ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಲಾಭ, ಯಶಸ್ಸಿಗೆ ವ್ಯಾಪಾರ ವೃದ್ಧಿ ಯಂತ್ರ ಇದೆ. ಮಕ್ಕಳು ಆಗಬೇಕು ಅನ್ನತಕ್ಕಂಥವರಿಗೆ, ಅಂದರೆ ಸಂತಾನ ಭಾಗ್ಯಕ್ಕೋಸ್ಕರ, ಮಕ್ಕಳ ಶ್ರೇಯಸ್ಸಿಗೋಸ್ಕರ ಸಂತಾನ ಗೋಪಾಲ ಯಂತ್ರ. ಮಕ್ಕಳಿಗೆ ವಿದ್ಯೆ ಚೆನ್ನಾಗಿ ಬರಬೇಕು, ಬುದ್ಧಿಶಕ್ತಿ ಹೆಚ್ಚಾಗಬೇಕು, ಏಕಾಗ್ರತೆ ಸಿಗಬೇಕು ಅನ್ನತಕ್ಕಂಥವರು ಶಾರದಾ ಯಂತ್ರವನ್ನು ತಗೋಬೋದು. ಹಾಗೇನೆ ವಾಸ್ತು ದೋಷ ನಿವಾರಣೆಗೋಸ್ಕರ, ಮನೆಯಲ್ಲಿ ಸುಖ ಶಾಂತಿ ನೆಲೆಸೋದಕ್ಕೋಸ್ಕರ ವಾಸ್ತು ಯಂತ್ರ ಸಿಗುತ್ತೆ. ಸಕಲ ವಿಪತ್ತುಗಳಿಂದ ರಕ್ಷಣೆ ಆಗಬೇಕು, ಸರ್ವ ಕಾರ್ಯಗಳು ಯಶಸ್ಸು ಸಿಗಬೇಕು ಅನ್ನೋದಾದ್ರೆ ಸರ್ವತೋ ಭದ್ರ ಮಂಡಲ ಯಂತ್ರ ಇದೆ. ಹಾಗೇನೆ ಶತ್ರುಗಳ ಮೇಲೆ ವಿಜಯ, ದುಷ್ಟ ಶಕ್ತಿಗಳಿಂದ ರಕ್ಷಣೆ, ಇವುಗಳಿಗೆ ಬಗಳಮುಖಿ ಯಂತ್ರ ಇದೆ. ಭಯ ನಿವಾರಣೆಗೆ, ತೊಂದರೆಗಳಿಂದ ರಕ್ಷಣೆಗೆ ಸುದರ್ಶನ ಯಂತ್ರ ಇದೆ. ಇಷ್ಟೇ ಅಲ್ಲದೆ ಮತ್ತಷ್ಟು ಯಂತ್ರಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ. ಜೊತೆಗೆ ಜನರ ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ, ಗ್ರಹದೋಷ, ಆರೋಗ್ಯ ಸಮಸ್ಯೆಗಳು, ಮಕ್ಕಳಲ್ಲಿ ಕಲಿಕೆಯ ಕೊರತೆ, ದುಸ್ವಪ್ನಗಳ ಭಯ ಅಥವಾ ನೆಮ್ಮದಿಗೆ ತಾಯ್ತಗಳು ಶೀಘ್ರ ಪರಿಹಾರ ಕೊಡುತ್ತೆ. ಕೇವಲ ನೂರು ಒಂದು ರೂಪಾಯಿಗಳಿಗೆ ಮಾತ್ರ ಈ ದಿವ್ಯ ಶಕ್ತಿ ನಿಮ್ಮದಾಗಿಸ್ಕೊಳ್ಳಿ.
ಹಾಗೆಯೇ ಸುಖ, ಶಾಂತಿ, ಸಮೃದ್ಧಿ ಮತ್ತು ಯಶಸ್ಸನ್ನು ಕರುಣಿಸುವ ಅತ್ಯಂತ ಶಕ್ತಿಶಾಲಿ ಹಾಗೂ ಜನಪ್ರಿಯ ಪೂಜೆ ಅಂದರೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇದೇ ತಿಂಗಳು ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಸಂಜೆ ಐದು ಮೂವತ್ತಕ್ಕೆ ಸಾಕ್ಷಾತ್ ಶ್ರೀ ಸತ್ಯನಾರಾಯಣ ಸ್ವಾಮಿಯ ದೇವಾಲಯದಲ್ಲಿ ವಿಧಿವಿಧಾನಗಳ ಮೂಲಕ ನೆರವೇರಿಸಲಾಗತ್ತೆ. ಈ ದಿನ ತುಂಬ ವಿಶೇಷ. ಯಾಕೆ ಗೊತ್ತಾ? ಶ್ರಾವಣ ಮಾಸದ ಹುಣ್ಣಿಮೆ ಜೊತೆಗೆ ವರಮಹಾಲಕ್ಷ್ಮಿಯ ಹಬ್ಬವೂ ಕೂಡ ಇದೇ ದಿನ. ಇಂತಹ ಅದ್ಭುತ ದಿನ ಮತ್ತೆ ಸಿಗೋದು ಕಷ್ಟ. ಈ ಸೇವೆ ಆನ್ಲೈನ್ ಮೂಲಕ ಕೇವಲ ನೂರ ಒಂದು ರೂಪಾಯಿಗಳಿಗೆ ಮನೆಯಿಂದಲೇ ವೀಕ್ಷಿಸಬಹುದು. ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಹೆಸರಿನಲ್ಲಿ ಅರ್ಚನೆ, ಅಭಿಷೇಕ, ಪ್ರಸಾದ ವಿತರಣೆ ಕೂಡ ಇರುತ್ತೆ. ಇನ್ನು ಪೂಜಾ ಸ್ಥಳಕ್ಕೆ ಬಂದು ಸಂಪೂರ್ಣ ಭಕ್ತಿಯಿಂದ ಪೂಜೆಯಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವವರಿಗೆ ಒಬ್ಬರಿಗೆ ಕೇವಲ ಐನೂರ ಒಂದು ರೂಪಾಯಿಗಳು ಮಾತ್ರ. ಮೊದಲು ಬಂದವರಿಗೆ ಮಾತ್ರ ಆದ್ಯತೆ ಇರುತ್ತೆ. ಹಾಗೆಯೇ ಅಷ್ಟಲಕ್ಷ್ಮಿಯ ಎಂಟು ಸ್ವರೂಪಗಳಾದ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಇವರುಗಳ ಸಮ್ಮಿಲನ ಜೀವನದ ಎಲ್ಲ ಹಣಕಾಸಿನ ಸಮಸ್ಯೆಗಳು, ಉದಾಹರಣೆಗೆ ಬಡತನ, ಸಾಲಬಾಧೆ, ಕೆಲಸದಲ್ಲಿ ಅಡೆತಡೆ, ನೆಮ್ಮದಿಯ ಕೊರತೆ, ದುರಾದೃಷ್ಟ, ದಾಂಪತ್ಯ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಂದ ಹೊರಬರಲು ನಾನು ಹೇಳುವ ಅಷ್ಟಲಕ್ಷ್ಮಿಯ ಪೂಜೆ ತುಂಬ ವಿಶೇಷ. ಹಾಗೆಯೇ ನಮ್ಮ ಸಿರಿ ಜ್ಯೋತಿಷ್ಯ ತಂಡದವರು ನಿಮಗೋಸ್ಕರ ಒಂದು ವಿಶೇಷವಾಗಿರ್ತಕ್ಕಂಥ ವರಮಹಾಲಕ್ಷ್ಮಿ ಸಿರಿ ಕಿಟ್ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಇದು ಕೇವಲ ಕಿಟ್ ಅಲ್ಲ, ನಿಮ್ಮ ಪೂಜೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳು ತುಂಬಿರ್ತಕ್ಕಂಥ ಒಂದು ಪ್ಯಾಕೇಜ್. ಈ ಕಿಟ್ನಲ್ಲಿ ಏನೆಲ್ಲ ಇದೆ ಅಂತೀರಾ? ಪ್ರತಿಯೊಂದು ದೈವಿಕ ಶಕ್ತಿ ತುಂಬಿರ್ತಕ್ಕಂಥ ವಸ್ತುಗಳು. ಅವು ಯಾವುದು ಅಂದರೆ ಅರಿಶಿನ, ಕುಂಕುಮ, ಗಂಧ, ಅಗರಬತ್ತಿ, ಕರ್ಪೂರ, ಗುಂಡು ಅಡಿಕೆ, ಸುಮಂಗಳಿ ದ್ರವ್ಯದ ಸೆಟ್ಟು ಅಂದರೆ ಬಾಚಣಿಗೆ, ಕಾಡಿಗೆ, ಬಳೆ, ಮೆಹಂದಿ, ಗೆಜ್ಜೆ ಬತ್ತಿ, ದೀಪದ ಬತ್ತಿ, ತಾಳೆಗರಿ, ಕಸ್ತೂರಿ ಅರಿಶಿನ ಕೊಂಬು, ಸಾಧಾರಣ ಅರಿಶಿನ ಕೊಂಬು, ಅರಿಶಿನ ಮಾಂಗಲ್ಯದ ದಾರ, ಕಮಲಾಕ್ಷಿ ಬೀಜ, ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಗೋರೋಜನ, ಕುಂಕುಮ ಕೇಸರಿ, ಬಿಳಿ ಸಾಸಿವೆ, ಜಾಕಾಯಿ, ಜಾಪತ್ರೆ, ಗೋಮತಿ ಚಕ್ರ, ಕಚೋರ, ಲಾವಂಚ, ಎಡಮುರಿ, ಬಲಮುರಿ, ಗುಲಗಂಜಿ, ಪನ್ನೀರು ಬಾಟ್ಲು, ಸೆಂಟ್ ಬಾಟ್ಲು, ಹಾಗೇನೇ ಶ್ರೀಚಕ್ರ ಇರುವ ಅಷ್ಟಲಕ್ಷ್ಮಿಯ ನಾಣ್ಯ, ಮತ್ತೆ ಶ್ರೀ ಯಂತ್ರ ಇರತಕ್ಕಂತಹ ಒಂದು ಸ್ಟಿಕ್ಕರ್, ಇವೆಲ್ಲವೂ ತುಂಬಿರ್ತಕ್ಕಂತಹ ಈ ಪ್ಯಾಕೇಜು ಕೇವಲ ಸೀಮಿತ ಅವಧಿಯ ಆಫರ್ ಮಾತ್ರ ಆಗಿರುತ್ತೆ. ಅಂದರೆ ಸ್ಟಾಕ್ ಮುಗಿಯುವ ತನಕ ಇರುತ್ತೆ. ಹೆಚ್ಚಿನ ಮಾಹಿತಿಗೆ ತೆರೆಯ ಮೇಲೆ ಕಾಣ್ತಕ್ಕಂತಹ ನಂಬರ್ಗೆ ಕರೆಯನ್ನು ಮಾಡಿ ಅಥವಾ ವಾಟ್ಸಪ್ ಮಾಡಿ. ನಮ್ಮ ಸಿರಿ ಜ್ಯೋತಿಷ್ಯ ತಂಡದವರು ನಿಮಗೋಸ್ಕರ ಪೂಜೆಗಳು, ಯಂತ್ರ, ತಾಯ್ತ, ವರಮಹಾಲಕ್ಷ್ಮಿ ಸಿರಿ ಕಿಟ್ಟು, ಹಾಗೇನೇ ಅಷ್ಟಮಹಾಲಕ್ಷ್ಮಿ ಸಿರಿ ಕಿಟ್ಟನ್ನು ಕೂಡ ಒದಗಿಸ್ಕೊಡ್ತಾರೆ.
ನಿಮಗೆ ಯಾವುದು ಬೇಕು ಅದನ್ನು ನೀವು ಬುಕ್ ಮಾಡ್ಕೋಬಹುದು. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ನಂಬರ್ಗೆ ಕರೆಯನ್ನು ಮಾಡಿ ವಾಟ್ಸಪ್ಪನ್ನು ಕೂಡ ಮಾಡಬಹುದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸ್ವಸ್ತಿ.